ಜೀವಧ್ವನಿ ಸಂಸ್ಥೆ ನಿಖಿಲ್ ಹಂಜಿಗಿ ನೇತೃತ್ವದಲ್ಲಿ ಯುವಕರಲ್ಲಿ ಬೆಟ್ಟಿಂಗ್ ವ್ಯಸನದ ವಿರುದ್ಧ ಜಾಗೃತಿ ಕಾರ್ಯಕ್ರಮವನ್ನು ನಡೆಸುತ್ತಿದೆ. ಬೆಟ್ಟಿಂಗ್ನ ಅಪಾಯಗಳ ಬಗ್ಗೆ ಅವರಿಗೆ ತಿಳಿಸಲು ನಾವು ಪರಿಣಾಮಕಾರಿ ಸಂದೇಶಗಳೊಂದಿಗೆ ಬೀದಿ ಗೋಡೆಗಳ ಮೇಲೆ ಸ್ಟಿಕ್ಕರ್ಗಳನ್ನು ಅಂಟಿಸುತ್ತಿದ್ದೇವೆ. ಜಾಗೃತಿ ಮೂಡಿಸುವುದು, ಬೆಟ್ಟಿಂಗ್ ಚಟವನ್ನು ಕಡಿಮೆ ಮಾಡುವುದು ಮತ್ತು ಜವಾಬ್ದಾರಿಯುತ ನಡವಳಿಕೆಯನ್ನು ಉತ್ತೇಜಿಸುವುದು ನಮ್ಮ ಗುರಿಯಾಗಿದೆ. ಯುವಕರು ಬೆಟ್ಟಿಂಗ್ ಅಪ್ಲಿಕೇಶನ್ಗಳಿಗೆ ಬಲಿಯಾಗುತ್ತಿದ್ದಾರೆ, ಆರ್ಥಿಕ, ಮಾನಸಿಕ ಮತ್ತು ಸಾಮಾಜಿಕ ಯೋಗಕ್ಷೇಮವನ್ನು ಅಪಾಯಕ್ಕೆ ತೆಗೆದುಕೊಳ್ಳುತ್ತಿದ್ದಾರೆ. ನಮ್ಮ ಸ್ಟಿಕ್ಕರ್ಗಳು "ಅ ಬೆಟ್ಟಿಂಗ್ ಡೆಸ್ಟ್ರಾಯ್ಸ್ ಲೈವ್ಸ್" ನಂತಹ ಸಂದೇಶಗಳನ್ನು ರವಾನಿಸುತ್ತದೆ. ಯುವಕರನ್ನು ವ್ಯಸನದಿಂದ ರಕ್ಷಿಸಲು ಮತ್ತು ಉಜ್ವಲ ಭವಿಷ್ಯದತ್ತ ಮಾರ್ಗದರ್ಶನ ನೀಡುವ ಗುರಿಯನ್ನು ನಾವು ಹೊಂದಿದ್ದೇವೆ. ಜಾಗೃತಿಯನ್ನು ಹರಡುವ ಮೂಲಕ ನಾವು ಆಶಿಸುತ್ತೇವೆ, ಬೆಟ್ಟಿಂಗ್ ಚಟವನ್ನು ಕಡಿಮೆ ಮಾಡಿ, ಅಪಾಯಗಳ ಬಗ್ಗೆ ಯುವಕರಿಗೆ ಶಿಕ್ಷಣ ನೀಡಿ, ಜವಾಬ್ದಾರಿಯುತ ನಡವಳಿಕೆಯನ್ನು ಪ್ರೋತ್ಸಾಹಿಸಿ, ಸಹಾಯ ಪಡೆಯಲು ಸಂಪನ್ಮೂಲಗಳನ್ನು ಒದಗಿಸಿ. ಬೆಟ್ಟಿಂಗ್ ವ್ಯಸನದ ವಿರುದ್ಧ ಧ್ವನಿ ಎತ್ತಿದರೆ. ಪೊಲೀಸರು ಸಹ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕಾರ್ಯಕರ್ತರು ರಾಘವೇಂದ್ರ ಬಳ್ಳಾರಿ, ಪರೋಕ್ಷ ಹೋಲಿ, ಕೃಷ್ಣ ಸಾಬೋಜಿ, ವಿನೋದ್, ಗುರು ಉಂಕಿ, ಕಿರಣ್ ಕುಪ್ಪದ್.